ನಗರಸಭೆ ವತಿಯಿಂದ ಎಸ್ಸಿ ಎಸ್ಟಿ ಸಮುದಾಯದವರಿಗೆ ಲ್ಯಾಪ್ಟಾಪ್, ನಿವೇಶನ ಹಕ್ಕುಪತ್ರ ದಶನಾಪುರ್ ವಿತರಣೆ. ಹೌದು, ಯಾದಗಿರಿ ಜಿಲ್ಲೆಯ ಶಹಪುರ ನಗರದ ನಗರಸಭೆ ವತಿಯಿಂದ ಬರುವ ಸರ್ಕಾರದ ಯೋಜನೆಗಳಾದ ಎಸ್ಸಿ ಎಸ್ಟಿ ಸಮುದಾಯದವರಿಗೆ ಲ್ಯಾಪ್ಟಾಪ್ ವಿತರಣೆ ಹಾಗೂ ಎಲಿ ಹೊಲಿಗೆ ಯಂತ್ರ, ಬ್ಯೂಟಿಷಿಯನ್ ತರಬೇತಿ ಪ್ರಮಾಣ ಪತ್ರ, ನಿವೇಶನ ಹಕ್ಕುಪತ್ರ ವಿತರಣೆನ ಮಾಡಲಾಯಿತು. ಡೇ ನಲ್ಮಾ ಯೋಜನೆ ಅಡಿಯಲ್ಲಿ ನಾಲ್ಕು ನೂರ ಎಂಬತ್ತೆಂಟು ಯೋಜನೆ ಅಡಿಯಲ್ಲಿ ಹೊಲಿಗೆ ಯಂತ್ರ ತರಬೇತಿಗೆ ಅರವತ್ತೆರಡು ಜನರಿಗೆ ಪ್ರಮಾಣ ಪತ್ರ, ಬ್ಯೂಟಿಷಿಯನ್ ತರಬೇತಿ ಪಡೆದವರಿಗೆ ಮೂವತ್ನಾಲ್ಕು ಜನರಿಗೆ ಪ್ರಮಾಣ ಪತ್ರ, ಸರ್ವೆ ನಂಬರ್ ನೂರ ಇಪ್ಪತ್ತರಲ್ಲಿ ನಲವತ್ತೈದು ರೇಷನ್ ಹಕ್ಕು ಪತ್ರ ಅಲೆಮಾರಿ ಸಮುದಾಯದವರಿಗೆ ನೀಡಲಾಯಿತು. ಎಸ್ಸಿಎಸ್ಸಿ ಯೋಜನೆ ಅಡಿಯಲ್ಲಿ ಹದಿಮೂರು ಜನರಿಗೆ ಲ್ಯಾಪ್ಟಾಪ್ ವಿತರಣೆನ ಮಾಡಲಾಯಿತು. ಹೀಗೆ ಸರ್ಕಾರದ ಯೋಜನೆಗಳು ಜಾರಿಗೆ ತರಲಿ ತಮ್ಮೆಲ್ಲ ಸರ್ವ ಸದಸ್ಯರ ಪಾತ್ರ ಬಹುಮುಖ್ಯವಾಗಿದೆ. ಸರ್ಕಾರದಿಂದ ಬಂದಿರುವ ಯೋಜನೆಗಳ ಸದುಪಯೋಗ ಪಡೆದುಕೊಳ್ಳಲಿ. ನಗರಸಭೆ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರು, ಒಳಚರಂಡಿ ವ್ಯವಸ್ಥೆ, ವಿದ್ಯುತ್ ಶಕ್ತಿ, ಮೂಲಭೂತ ಸೌಕರ್ಯಗಳು, ಅನುದಾನವನ್ನ ಸದ್ಬಳಕೆಯನ್ನ ತಾವೆಲ್ಲರೂ ಪಡೆದುಕೊಳ್ಬೇಕೆಂದು ಶರಣ ಬಸಪ್ಪ ದರ್ಶನಾಪುರ್ ಸಣ್ಣ ಕೈಗಾರಿಕೆ ಸಚಿವರು ಹೇಳಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿಗಳಾದ ಡಾಕ್ಟರ್ ಸುಶೀಲಾ ಬಿ, ತಾಲೂಕು ದಂಡಾಧಿಕಾರಿಗಳಾದ ಉಮಾಕಾಂತ್ ಉಳ್ಳಿ, ಸೋಮಶೇಖರ್ ಬಿರಾದರ್, ಚನ್ನಪ್ಪ ಗೌಡ ಬಿರಾದರ್, ವರ್ಗಗಳ ಉಪನಿರ್ದೇಶಕರು ಶಹಪುರ, ನಗರಸಭೆ ಆಯುಕ್ತರಾದ ರಮೇಶ್ ಬಡಗೇರ್, ಆಶ್ರಯ ಕಮಿಟಿಯ ಅಧ್ಯಕ್ಷರಾದ ವಸಂತ್ ಸುರ್ಪುರ್ಕರ್, ನಗರಸಭೆ ಸದಸ್ಯರು ಹಾಗೂ ನಗರಸಭೆ ಸಿಬ್ಬಂದಿ ವರ್ಗದವರು ಹಾಗೂ ಶಹಾಪುರಿನ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಜಿಲ್ಲಾಧಿಕಾರಿಗಳ ಮುಖಾಂತರ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತೈದು ಎಕರೆ ವರೆಗೆ ಶಾಪುರದಲ್ಲಿ ಸರ್ಕಾರಿ ಜಾಗ ಲಭ್ಯ ಇರ್ತಕ್ಕಂಥ ಜಾಗವನ್ನು ಪಡೆದುಕೊಂಡು ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಇವತ್ತು ನಿವೇಶನಗಳ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. ಒಂದು ಇನ್ನೂರ ಸ್ಲಂ ಮನೆಗಳು ಈಗಾಗಲೇ ಕನ್ಯಾಕೋಡ್ ರಸ್ತೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಅಲ್ಲಿ ಕೂಡ ಸುಮಾರು ಎರಡು ಎಕರೆ ಕುಂಬಾರ ಮತ್ತು ಪುಸಾಡಿ ಜನಾಂಗದವರಿಗೆ ಎರಡು ಎಕರೆ ಮಂಜೂರಾಗಿರ್ತಕ್ಕಂಥದ್ದು. ಅಲೆಮಾರಿ ಜನಾಂಗದವರಿಗೆ ಸುಮಾರು ಎರಡು ಎಕರೆ ಮಂಜೂರಾಗಿರ್ತಕ್ಕಂಥದ್ದು. ಇಲ್ಲಿ ಸುಮಾರು ಲೇಔಟ್ದಲ್ಲಿ ವ್ಯತ್ಯಾಸ ಇದೆ, ಈಗಾಗಲೇ ಹೇಳಿದ್ದೀನಿ, ಇನ್ನೂ ಹೆಚ್ಚು ಪ್ಲಾಟ್ಗಳು ಕುಂದಿರ್ಲಕ್ಕೆ ಸಾಧ್ಯ ಇದೆ. ಈಗಾಗಲೇ ನಾವು ಅದು ಸರ್ವೆ ಮಾಡಿಸಿ ಹಾಕ್ಸಿದ್ವಿ. ಇನ್ನೊಂದು ಸರ್ತಿ ಟೌನ್ ಪ್ಲಾನಿಂಗ್ದಿಂದ ಸರ್ವೆ ಮಾಡಿಸಿ ಸುಮಾರು ಅರವತ್ತಾರು ಪ್ಲಾಟ್ಗಳು ಇಲ್ಲಿ ಕುಂದಿರ್ತಾವೆ. ಈಗ ನಮಗೆ ಮಂಜೂರಾಗಿರ್ತಕ್ಕಂಥದ್ದು ನಲವತ್ತೈದು ಪ್ಲಾಟಿನ ನಿವೇಶನ ಮಂಜೂರಾಗಿದೆ. ಇವತ್ತು ಎಷ್ಟು ಜಿಲ್ಲಾಧಿಕಾರಿಯಿಂದ ಮಂಜೂರಾಗಿದೆ ಅಷ್ಟೇ ನಿವೇಶನ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅದು ಹೆಚ್ಚು ಅಪ್ರೂವ್ ಆಗಿ ಬಂದ್ರೆ ಅದು ಕೂಡ ಇನ್ನೂ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗಾಗಲೇ ಸಮಾಜದವರು ಮತ್ತು ಅವರ ಸಂಘಟನೆಯವರು ಬಂದು ಕೂಡ ಭೇಟಿಯಾಗಿದೆ. ಕಡಿಮೆ ಆಗ್ತಾವ್ರಿ, ಇನ್ನೂ ಸ್ವಲ್ಪ ಹೆಚ್ಚು ಮಾಡ್ಬೇಕು ನೋಡೋಣ ಮುಂದೆ. ಯಾಕಂದ್ರೆ ಈಗಾಗಲೇ ನಮ್ಮ ಹತ್ರ ಸುಮಾರು ಇನ್ನು ಆರ್ನೂರಕ್ಕಿಂತ ಹೆಚ್ಚು ನಿವೇಶನಗಳು ನಮ್ಮ ಹತ್ರ ಇವೆ. ಯಾಕಂದ್ರೆ ಇದೇ ಜಾಗದಾಗ ನಾವು ಸುಮಾರು ಹತ್ತು ತಿಂಗಳಿಂದ ನಾವು ಮಂಜೂರು ಮಾಡಿಸ್ತಕ್ಕಂಥ ಲಾಟ್ರಿ ಮುಖಾಂತರ ಮಂಜೂರು ಮಾಡಿಸ್ಬೇಕಂತ ಹೇಳಿ ನಾವೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ. ಅಲ್ಲಿ ಕೆಲವೊಬ್ಬರು ಅದಕ್ಕೆ ಸ್ಟೇ ತರ್ತಕ್ಕಂಥ ಕೆಲಸ ಮಾಡಿದ್ರು. ಅವ್ರಿಗೇನೋ ಕನ್ಫ್ಯೂಷನ್ ಇತ್ತು ಏನಿತ್ತು ಗೊತ್ತಿಲ್ಲ. ಯಾಕಂದ್ರೆ ನಾವು ಕರೆದಿರ್ತಕ್ಕಂಥ ಮೂರುವರೆ ಸಾವಿರ ಅರ್ಜಿಯಲ್ಲಿ ಹತ್ತು ವರ್ಷಕ್ಕಿಂತ ಹೆಚ್ಚು ಮೇಲ್ಪಟ್ಟು ಶಾಪುರದಲ್ಲಿ ಯಾರು ನಿವೇಶನ ಇಲ್ಲ, ಯಾರು ಕಿರಾಯಿ ಮನೆಯಲ್ಲಿ ಇದ್ದಾರೋ ಅಂಥವ್ರು ನಾವೊಂದು ಸುಮಾರು ಒಂಬೈನೂರು ಜನರ ಪಟ್ಟಿ ಮಾಡೀವಿ. ಆ ಪಟ್ಟಿಯಲ್ಲೇ ನಾವು ಲಾಟ್ರಿ ಎತ್ತೀವಿ ಅಂತ ಕೂಡ ಹೇಳಿದ್ವಿ. ಈಗಾಗಲೇ ಡಿ ಸಿ ಅವ್ರಿಗೆ ಕೂಡ ಸಂಪೂರ್ಣವಾಗಿ ಮಾಹಿತಿ ತರಿಸ್ಕೊಂಡು ಏನೇನು ಕೂಡ ಹೇಳಿದ್ದಾರೆ. ಮತ್ತು ಅದೇನು ಸರ್ವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪುರಸಭೆಯ ಸದಸ್ಯರ, ಪುರಸಭೆಯ ಸಿಬ್ಬಂದಿ ಮುಖಾಂತರ, ಕಮಿಷನರ್ ಮುಖಾಂತರ ಸರ್ವೆ ಮಾಡಿರ್ತಕ್ಕಂಥ ಲಿಸ್ಟು ಏನಾದರೂ ಅದರಲ್ಲಿ ವ್ಯತ್ಯಾಸ ಆದರೂ ಕೂಡ ಇವತ್ತು ತಾವು ಗೌಪ್ಯವಾಗಿ ಆದ್ರಾಗ್ಲಿ ಸಾರ್ವಜನಿಕವಾಗಲಿ ಇಂಥವ್ರು ಅವಶ್ಯಕತೆ ಇಲ್ಲ, ಇವ್ರ ಮನೆಯಾದ ಪ್ಲಾಟ್ ಆದ ಎಂಥವ್ರಿಗೆ ನೀವು ಕೊಟ್ಟಿರೋ ಅಂದ್ರೆ ಅದು ತಕ್ಷಣ ಕ್ಯಾನ್ಸಲ್ ಮಾಡ್ತೀವಿ ಅಂತ ಕೂಡ ಹೇಳಿದ್ವಿ. ಈ ಕೋರ್ಟ್ನಲ್ಲಿ ತೆರವಾಗೋದ್ರಿಂದ ಮುಂದಿನ ದಿನಗಳಲ್ಲಿ ಇವತ್ತೇನು ನಾವು ನಿವೇಶನಗಳನ್ನು ಇವತ್ತು ಹಾಕಿದ್ದೀವಿ. ಸುಮಾರು ಹದಿನಾರು ಎಕರೆ ಜಾಗದಲ್ಲಿ ಅಲ್ಲಿ ಎಷ್ಟು ಕುಂತವ್ರು ಅಳಿಸಗರ ಅಳಿಸಗರ ಮಲ್ಲಯ್ಯನ ಗುಡ್ಡ ಏನಿದೆ ಸುಮಾರು ನಾಲ್ಕುನೂರ ಎಂಬತ್ತು ನಿವೇಶನಗಳಲ್ಲಿ ಕುಂತವ. ಅಲ್ಲಿ ಇನ್ನೂ ಪುರಸಭೆ ವತಿಯಿಂದ ಸುಮಾರು ಎಷ್ಟು ಎಕರೆ ಜಾಗ, ಹನ್ನೆರಡು ಎಕರೆ ಜಾಗ ಮಂಜೂರಾತಿ ಕಳಿಸಿ ಅವರು ಎಂಟು ಎಕರೆ ಕೊಡ್ತಾರೆ, ಹನ್ನೆರಡು ಎಕರೆ ಕೂಡ ಅಪ್ರೂವ್ ಆಗಿದೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಕೂಡ ಹನ್ನೆರಡು ಎಕರೆ ಜಾಗದಲ್ಲಿ ಅಲ್ಲಿ ಕೂಡ ನಿವೇಶನ ಮಾಡ್ತಕ್ಕಂಥದ್ದು. ಅದಲ್ಲದೆ ಕೂಡ ಶಾಪುರದಲ್ಲಿ ಬೇರೆ ಬೇರೆ ಜಾಗದಲ್ಲಿ ಇವತ್ತು ಸರ್ಕಾರಿ ಜಾಗ ಎಲ್ಲಿ ಲಭ್ಯ ಇದೆ ಅದು ಕೂಡ ನಾವು ಅದನ್ನು ಸರ್ವೆ ಮಾಡಿಸಿ ಗುರುತುಪಡಿಸಿ ಮುಂದಿನ ದಿನಗಳಲ್ಲಿ ಏನು ನಮ್ಮ ಸಂಖ್ಯೆ ಇದೆ ಮೂರುವರೆ ಸಾವಿರ, ಅದರಲ್ಲಿ ಹತ್ತು ವರ್ಷಕ್ಕಿಂತ ಒಳಗಿರ್ತಕ್ಕಂಥ ಸಂಖ್ಯೆನೂ ಅದ. ಅದು ಮುಂದಿನ ದಿನಗಳಲ್ಲಿ ಏನಿದು ಒಂಬೈನೂರ ಐವತ್ತದ ಇದು ಕೊಟ್ಟಾದ್ಮೇಲೆ ಅವ್ರಿಗೆ ಕೂಡ ನಿವೇಶನ ಒದಗಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಲ್ಲದೆ ಮುಂದಿನ ದಿನಗಳಲ್ಲಿ ಸರ್ಕಾರ ಮುಖಾಂತರ ಏನು ಎಸ್ ಸಿ ಎಸ್ ಟಿ ಜನರಿಗೆ ಮೂರುವರೆ ಲಕ್ಷ ಕೊಡ್ತಕ್ಕಂಥದ್ದಿರ್ಬೋದು, ಸಾಮಾನ್ಯ ಮತ್ತು ಬೇರೆ ವರ್ಗದವರಿಗೆ ಎರಡು ಲಕ್ಷ ಎಪ್ಪತ್ತು ಸಾವಿರ ಕೊಡ್ತಕ್ಕಂಥದ್ದು, ಆ ಒಂದು ಮನೆ ಕೂಡ ಮಂಜೂರು ಮಾಡಿಸಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಿವೇಶನ ಮಾಡ್ತಕ್ಕಂಥ ಪೂರ್ವದಲ್ಲಿ ಕುಡಿಯೋ ನೀರಿನ ಯೋಜನೆ, ಸಿ ಸಿ ಡ್ರೇನ್ಗಳು ಮತ್ತು ವಿದ್ಯುತ್ ಶಕ್ತಿ ಮೂರು ಏನ್ ನಮಗೆ ತುರಂತ ಬೇಕಾಗಿದೆ ಅದು ಕೂಡ ಕೆಲಸ ನಡೆದಿದೆ. ಇನ್ನೂ ಕೆ ಬಿ ಕೆಲಸ ಪ್ರಾರಂಭ ಆಗಿಲ್ಲ. ಅದಕ್ಕೆ ಸುಮಾರು ಅರವತ್ತೈದು ಲಕ್ಷ ರೂಪಾಯಿ ನಾವು ಡಿಪಾಸಿಟ್ ಮಾಡಬೇಕಾಗಿತ್ತು. ಇನ್ನು ಸರ್ಕಾರದಿಂದ ಏನು ಹೆಚ್ಚುವರಿ ಎಸ್ ಎಫ್ ಸಿದಾಗ ಮುಖ್ಯಮಂತ್ರಿ ವಿಶೇಷ ಅನುದಾನದಲ್ಲಿ ಹೋದ ಅವಧಿಯಲ್ಲಿ ನಾವೇನು ತಂದಿದ್ದೀವಿ, ಅದು ಆದಷ್ಟು ಬೇಗ ಈ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡಿದರೆ ಇವತ್ತು ಸಿ ಸಿ ರಸ್ತೆ ನಡೆದಿದೆ, ಅಲ್ಲಿ ಕುಡಿಯ ನೀರಿನ ಯೋಜನೆ ನಡೆದಿದೆ. ಅದಲ್ಲದೆ ಕೂಡ ಈ ವರ್ಷ ಕೆ ಕೆ ಆರ್ ಡಿ ಬಿಯಲ್ಲಿ ಹಳಿಸಗರ್ಲಿಂದ ಮಲ್ಲಯ್ಯನ ಗುಡ್ಡಕ್ಕೆ ಹೋಗ್ತಕ್ಕಂಥ ರಸ್ತೆಗೆ ಸುಮಾರು ಎಪ್ಪತ್ತೈದು ಲಕ್ಷ ರೂಪಾಯಿ ಅದು ಕೂಡ ಇವತ್ತು ಮಂಜೂರು ಕೂಡ ಆಗಿ ಬಂದಿದೆ ರಸ್ತೆ. ಯಾಕಂದ್ರೆ ನಾವು ಯಾರಿಗಾದ್ರೂ ಪ್ಲಾಟ್ಗಳು ಕೊಟ್ಟು ಕಳಿಸಿದ್ರ, ಉದಾಹರಣೆಗೆ ಈಗ ಇಲ್ಲಿ ನಮ್ಮ ಫಿಲ್ಟರ್ ಬೆಡ್ಗೆ ಹೋಗ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಮೊದಲು ಮಂಜೂರು ಮಂಜೂರಾಗಿರ್ತಕ್ಕಂಥ, ಈಗ ಅದಕ್ಕೆ ಡಿಮಾಂಡ್ ಬಂದಿದೆ. ಈಗ ಅಲ್ಲಿ ಕೂಡ ಸುಮಾರು ಎಲ್ಲ ಕ್ಲೀನ್ ಮಾಡಿ ಕಲ್ಲು ಹಾಕ್ಸ್ತಕ್ಕಂಥ ಕೆಲಸ. ನಮ್ಮ ಉದ್ದೇಶ ಈಗ ನಾವು ಯಾರಿಗಾದ್ರೂ ಜಾಗ ಕೊಟ್ಟರು ತಕ್ಷಣ ಹೋಗಂತ ರೀತಿಯಲ್ಲಿ ಇರ್ಬೇಕು. ಇದು ಫಿಲ್ಟರ್ ಬೆಡ್ ನಾವು ಮಾಡಿದ್ವಿ, ಪ್ಲಾಟ್ ಮಾಡಿ ಕೊಟ್ಟಿವಿ. ಆಮೇಲೆ ಹಂತ ಹಂತವಾಗಿ ಬಸ್ ಡಿಪೋ ಹಿಂದಿರ್ಬೋದು, ಇವತ್ತು ಫಿಲ್ಟರ್ ಬೆಡ್ದಲ್ಲಿ ಆಶ್ರಯ ಕಾಲನಿ ಇರ್ಬೋದು. ಇವತ್ತು ನಾವು ಪ್ಲಾಟ್ ಮಂಜೂರಾದ ಮೇಲೆ ಹಂತ ಹಂತವಾಗಿ ಕುಡಿಯೋ ನೀರಿನ ಯೋಜನೆ, ರಸ್ತೆ, ಚರಂಡಿ ಇವೆಲ್ಲ ಮಾಡಿಸ್ತಕ್ಕಂಥ ಕೆಲಸ ಮಾಡಿ ಇಲ್ಲಿ ನಾವು ಮಂಜೂರು ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಕೂಡ ಇವತ್ತು ರಸ್ತೆಗಳು, ಚರಂಡಿ ವ್ಯವಸ್ಥೆ, ಕುಡಿಯ ನೀರಿನ ಯೋಜನೆ ಮತ್ತು ವಿದ್ಯುತ್ ಶಕ್ತಿ ಸೌಲಭ್ಯ. ಈ ಇದರಲ್ಲಿ ನಾವು ಚರಂಡಿ, ವಿದ್ಯುತ್ ಶಕ್ತಿ ಸೌಲಭ್ಯ ಮತ್ತು ಕುಡಿಯ ನೀರು ಮಾಡ್ತಕ್ಕಂಥ ಕೆಲಸ ಮಾಡಿವಿ. ಮುಂದೆ ಅದಕ್ಕೆ ರಸ್ತೆ ಮುಂದೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. ಅದಕ್ಕಾಗಿ ನಮ್ಮೆಲ್ಲರ ಉದ್ದೇಶ ಏನದು, ಇವತ್ತು ನಾವೆಲ್ಲರೂ ಸೇರಿ ಇವತ್ತು ಏನೋ ಇಲ್ಲಿ ನಿವೇಶನ ವಂಚಿತ ಬಹಳಷ್ಟು ಜನ ಬಡ ಕುಟುಂಬದ ಜನರೇನಿದ್ದಾರೆ, ಅವರಿಗೆ ಸರ್ಕಾರದ ಸವಲತ್ತು ಮುಟ್ಟಿಸ್ಬೇಕೆಂಬುದು ಒಂದೇ ನನಗಿದೆ. ಇದರಲ್ಲಿ ನಾವು ಮಾಡ್ತಕ್ಕಂಥದ್ರಲ್ಲಿ ಏನು ತಪ್ಪು ತಡೆ ಇದ್ರೆ ಇಲ್ಲಿ ಅಧಿಕಾರಿಗಳು ಕೊಡ್ಬೋದು, ನಾವು ತಿರ್ತಕ್ಕಂಥ ಕೆಲಸ ಮಾಡ್ತೀವಿ. ಇದ್ರಾಗ ನಾವೇನು ಪಿಕ್ ಅಂಡ್ ಚೂಸ್ ಮಾಡ್ತಕ್ಕಂಥದ್ದಿಲ್ಲ. ನಾವು ಲಾಟ್ರಿ ಇಟ್ಟದ್ದೇ ಅದ್ರ ಸಲುವಾಗಿ. ಲಾಟ್ರಿ ಉದ್ದೇಶ ಏನು? ಲಾಟ್ರಿ ಉದ್ದೇಶ ಲಾಟ್ರಿ ಯಾರು ಬೇಕಾದ್ರೂ ಬರ್ಬೋದು. ಹಾಗಾಗಿ ಇವತ್ತು ಆದಷ್ಟು ನಮ್ಮ ಉದ್ದೇಶ ಇವತ್ತು ಏನು ಅರ್ಜಿ ಹಾಕಿರ್ತಕ್ಕಂಥದ್ದು ಈ ಒಂಬೈನೂರ ಅಲ್ಲದೆ ಮುಂದಿನ ಬರ್ತಕ್ಕಂಥ ದಿನಗಳಲ್ಲಿ ಮಿಕ್ಕಿರ್ತಕ್ಕಂಥಲ್ಲಿ ಮತ್ತೊಂದು ಸರ್ವೆ ಮಾಡಿಸಿ ಅದರಲ್ಲಿ ಇನ್ನೂ ಯಾರ್ಯಾರು ಉಳಿದಾರೋ ಅವ್ರಿಗೆ ಕೂಡ ಇವತ್ತು ನಿವೇಶನ ಮಂಜೂರು ಮಾಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತೀವಿ. ಈಗಾಗಲೇ ನಮಗ ನಲವತ್ತು ಎಕರೆ ಜಾಗ ಕೂಡ ನಿವೇಶನಕ್ಕೆ ನಾವು ಕೇಳಿದೀವಿ. ಅದು ಸ್ವಲ್ಪ ದೂರ ಆಗ್ತದೆ, ಅದನ್ನ ನೋಡೋಣ ಮುಂದೆ. ಈಗೇನು ಶಹಾಪುರ ಸುತ್ತಮುತ್ತ ಇರ್ತಕ್ಕಂಥ ಸರ್ಕಾರ ಜಾಗದ ಲಭ್ಯತೆಯನ್ನು ಈಗಾಗಲೇ ಸುಮಾರು ಏಳೆಂಟು ಎಕರೆ ಕೂಡ ನಾವು ಈಗಾಗಲೇ ಗುರುತಿಸಿದ್ವಿ. ಅಲ್ಲಿ ಕೂಡ ಲೇಔಟ್ಗಳನ್ನು ಮಾಡಿ ಇವತ್ತು ನಿವೇಶನ ಹಂಚ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಲ್ಲದೆ ಕೂಡ ಇವತ್ತು ನಗರೋತ್ಥಾನದ ಯೋಜನೆಯಲ್ಲಿ ಇವತ್ತು ಸಾಕಷ್ಟು ಸುಮಾರು ಮೂರು ತಿಂಗಳಿಂದ ಶಹಾಪುರ್ ನಗರದಲ್ಲಿ ಸುಮಾರು ಇಪ್ಪತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ನಗರೋತ್ಥಾನದ ಕೆಲಸಗಳು ಪ್ರಾರಂಭ ಆಗಿದೆ. ಮೋಸ್ಟ್ಲಿ ಈ ವಾರ, ಯಾಕಂದ್ರೆ ಬಹಳಷ್ಟು ಜನರ ಒಂದು ಬೇಡಿಕೆ ಅದು. ಏನ್ರಿ ಶಾಪುರದಾಗ ಸ್ಟ್ರೀಟ್ ಲೈಟ್ ಬೇರೆ ಕಡೆ ನೋಡಿದ್ರೆ ಚಲೋ ಗುಲ್ಬರ್ಗ ಗಿಲ್ಬರ್ಗ ಅಂತಲ್ಲಿ ನೀವು ಕೆಂಬೈದಾಗ ಮಾಡಿಸಿರಿ, ಇಲ್ಲಿ ಯಾಕೆ ಮಾಡಿಸಿಲ್ಲ ಅಂದ್ರೆ ಅದು ಕೂಡ ಸೋಮವಾರದಿಂದ ಇದು ಈ ವಾರದಿಂದ ಇವತ್ತಿನಿಂದ ಪ್ರಾರಂಭ ಆಗ್ಬೇಕಾಗಿತ್ತು. ಈಗಾಗಲೇ ಬಸವೇಶ್ವರ ಸರ್ಕಲ್ನಿಂದ ಸಿ ಬಿ ಏನ್ ಕಮಾನ್ವರೆಗೆ ಮೊದಲನೇ ಹಂತದ ಈಗ ಪ್ರಾರಂಭ ಆಗ್ತದೆ. ಎರಡನೇ ಹಂತದ ಎಸ್ಟಿಮೇಟ್ ಈಗಾಗಲೇ ಸುಮಾರು ಒಂದು ಕೋಟಿ ಕೋಟಿ ರೂಪಾಯಿ ಈಗಾಗಲೇ ಮಂಜೂರಾತಿ ಸಿಕ್ಕಿದೆ. ಯಾದಗಿರಿ ಹೋಗ್ತಕ್ಕಂಥ ರಸ್ತೆ ಇರ್ಬೋದು, ಇವತ್ತು ಕೋಳೂರಕ್ಸಿಗೆ ಹೋಗ್ತಕ್ಕಂಥ ರಸ್ತೆ ಕೂಡ ಮುಂದಿನ ದಿನಗಳ ಅಷ್ಟು ಬೇಗ ಒಂದು ತಿಂಗಳಲ್ಲಿ ಅದು ಕೂಡ ಪ್ರಾರಂಭ ಮಾಡ್ತಕ್ಕಂಥದ್ರ ಜೊತೆಯಲ್ಲಿ ವಿಶೇಷವಾಗಿ ಶಹಾಪುರ್ ಕುಡಿಯ ನೀರಿನ ಯೋಜನೆ ಫೆಬ್ರವರಿ ತಿಂಗಳಲ್ಲಿ ಸಂಪೂರ್ಣವಾಗಿ ಮುಗಿತು. ಯಾಕಂದ್ರೆ ಬಹುತೇಕ ಹಳಿಸಗರದಾಗಿದ್ದದ್ದು ಬಹುತೇಕ ಮುಗಿಯುವ ಹಂತಕ್ಕೆ ಬಂದಿದೆ. ಇನ್ನು ಏನಲ್ಲಿ ಸನ್ನತಿ ಬ್ಯಾರೇಜ್ದಾಗ ಏನಿದೆ ಇನ್ನು ಅಲ್ಲಿ ಕೂಡ ಇನ್ನೂ ಸ್ವಲ್ಪ ಇನ್ನೂ ಒಂದು ಎರಡು ತಿಂಗಳದ ಕೆಲಸ ಉಳಿಯೋದ್ರಿಂದ ಫೆಬ್ರವರಿ ಆದ್ಮೇಲೆ ನನ್ಗನ್ಸೋ ಮಟ್ಟಿಗೆ ಮುಂದಿನ ಸಮ್ಮರ್ ಒಳಗೆ ಇವತ್ತು ಎಲ್ಲ ರೀತಿಯ ಸೌಕರ್ಯ ಕುಡಿಯ ನೀರಿಗೆ ನಾವು ಸರ್ಕಾರ ಮನಸ್ಸು ಮಾಡಿದ್ರೆ ಇಪ್ಪತ್ನಾಲ್ಕು ತಾಸು ನಾವು ಶಹಾಪುರ್ ನಗರಕ್ಕೆ ಕುಡಿಯೋ ನೀರಿನ ಯೋಜನೆ ನಾವು ಕೊಡ್ಬೋದು. ಸುಮಾರು ಎಪ್ಪತ್ತು ಕೋಟಿ ರೂಪಾಯಿ ವೆಚ್ಚ.